ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ಇವತ್ತು ನಾಲ್ಕು ಥರದ ಚಟ್ನಿ ಮಾಡಾಕತ್ತೇನೆ ನೋಡ್ರಿ. ಇವು ಕುಸಿಬಿರಿ ಮತ್ತು ಸೊರೆಪಾನ, ಶೇಂಗಾ, ಒಣ ಕೊಬ್ಬರಿದ ಚಟ್ನಿ ಮಾಡಿ ತೋರಿಸ್ತೇನೆ. ಈಗ ಮೊದ್ಲೇಕ ಸೊರೆಪಾನ ಇವನ್ನೆಲ್ಲ ಸ್ವಚ್ಛಗ ಎಲ್ಲನೂ ಕಾಳು ಹಸನು ಮಾಡ್ಕೊಂಡೇನಿ ರೀ. ಈಗ ಮೊದ್ಲೇಕ ಸೊರೆಪಾನ ಹುರ್ಕೊಳ್ಳೋಣ. ಇವು ಗುರೋಳ್ಳ ಯಾವ ರೀತಿ ಹುರಿತೇವೆ ನೋಡ್ರಿ, ಅದೇ ರೀತಿನ ಇವನ್ನ ಹುರಿಬೇಕ್ರಿ. ಇವು ಲಘು ಹುರಿತಾವೆ. ಸ್ವಲ್ಪ ಚಟಪಟ ಚಟಪಟ ಅಂದ ಕೂಡ್ಲೆನ ಇವನ್ನ ತೆಗೆದು ಬಿಡ್ಬೇಕ್ರಿ, ಇಲ್ಲತ್ತಂದ್ರೆ ಹೊತ್ತತಾವ. ಈಗ ನೋಡ್ರಿ, ಇವು ಈಗ ಚಟಪಟ ಅಂದ ಹುರಿದಾವ. ಈ ಥರ ಚಟಪಟ ಅನ್ಬೇಕ್ರಿ ಅಷ್ಟು. ಈಗ ನೋಡ್ರಿ, ತೆಗ್ದೆ ನಾನೀಗ ಇವನ್ನ. ಈಗ ಅದ ಬಾಳ್ಗೆ ಒಳಗನ ನಾನು ಕುಸ್ಬಿನೂ ಹುರ್ಕೊತೇನೆ ರೀ. ಇವನು ಎಲ್ಲನೂ ಸ್ವಚ್ಛ ಮಾಡಿ ಹಸನು ಮಾಡಿ ಇಟ್ಕೊಂಡೇನಿ. ಈಗ ಇವನ್ನ ಹುರ್ಕೊಳ್ಳೋಣ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ನೋಡಿರಿ, ಇವು ಈ ಥರ ಕಪ್ಪಾಗಿ ಎಣ್ಣೆ ಬಿಡ್ತೈತ್ರಿ ಇದು. ಅಲ್ಲಿ ಮಟನ್ ಇವನ್ನ ಹುರ್ಕೋಬೇಕ್ರಿ. ಇಷ್ಟಾದ್ರೆ ಸಾಕು ನೋಡಿರಿ. ಇದು ಚಪಾತಿ ಜೊತೆ, ಅನ್ನದ ಜೊತೆ ಈ ಚಟ್ನಿ ಭಾಳ ರುಚಿ ಅನ್ನಿಸ್ತೈತ್ರಿ. ಸ್ವಲ್ಪ ಇದ್ರ ಸಿಪ್ಪಿ ದಪ್ಪ ಇರ್ತಾವೆ, ಇದನ್ನು ಸಾಣಿಸ್ಕೋಬೇಕಾಗತ್ತೆ ರೀ. ಈಗ ಶೇಂಗಾನು ಹುರ್ಕೊಂಡ್ಬಿಡ್ತೇನೆ. ಶೇಂಗಾ ಚಟ್ನಿ ನಾನು ಮಾಡೇನಿ, ಇದೊಂಥರ ಬೇರೆ ರೀತಿ ಮಾಡಾಕತ್ತೇನೆ ರೀ. ಅದಕ್ಕೆ ಶೇಂಗಾ ಚಟ್ನಿನೂ ತೋರ್ಸಾಕತ್ತೇನೆ ನಿಮ್ಗೆ. ಇವನ್ನ ಶೇಂಗಾನ ಸಣ್ಣ ನೂರಿ ಒಳಗೆ ಹುರ್ಕೋಬೇಕಾಗತ್ತೆ ರೀ. ಅಂದರೆ ಇವು ಹದವಾಗಿ ಹುರಿತಾವೆ ಇವು ಶೇಂಗಾ, ಇಲ್ಲತ್ತಂದ್ರೆ ಮ್ಯಾಲೆ ಹೊತ್ತಿ ಒಳಗೆ ಹಸಿ ಇರ್ತಾವೆ. ಈಗ ಅವ್ನ ಮೂರೂ ಹುರ್ಕೊಂಡೇನಿ ರೀ ಈಗ ಕಾಳುಗಳನ್ನು. ಈಗ ನಾನು ಕರಿಬೇವನ್ನ ಸ್ವಲ್ಪ ತೊಳೆದು ಇಟ್ಟಿದ್ದೆ ರೀ. ಈಗ ಅವನ್ನ ಬಾಳ್ಗೆ ಅದ ಬಾಳ್ಗೆ ಒಳಗೆ ನಾ ಹುರ್ಕೊತೇನೆ. ಒಂದು 2-3 ನಿಮಿಷ ಇವನ್ನ ಹುರಿದ್ರೆ ಇವು ನೀರಿನ ಅಂಶ ಎಲ್ಲ ಹೋಗಿ ಒಣಗ್ತಾವೆ ನೋಡಿರಿ. ಈಗ ಇಷ್ಟಾದ್ರೆ ಸಾಕು. ಈಗ ಇದ್ರೊಳಗೆ ನಾನು ಸ್ವಲ್ಪ ಹವೀಜ ತೊಗೊಂಡೇನಿ ರೀ. ಒಂದು ದೊಡ್ಡ ಚಮಚಲ್ಲೇ ಒಂದು ಚಮಚೆ ಈ ಹವೀಜನ ಹುರ್ಕೊಂಡು ಬಿಡ್ತೇನೆ. ಯಾವ ಯಾವ ಚಟ್ನಿಗೆ ಏನೇನು ಹಾಕ್ತೀನಿ ಅನ್ನೋದು ತೋರಿಸ್ತೇನೆ ನಿಮ್ಗೆ.
ಈಗ ನಾನು ಕೆಂಪು ಮೆಣಸಿನ್ಕಾಯಿನೂ ಇದು ಬಾಳ್ಗೆ ಒಳಗೆ ನಾ ಸ್ವಲ್ಪ ಬೆಚ್ಚಗೆ ಮಾಡ್ಕೋತೇನೆ ರೀ. ಅಂದ್ರೆ ಗರಿ ಗರಿ ಆಕ್ಕಾವು. ಸಾಕು ನೋಡಿರಿ. ಈಗೆಲ್ಲನೂ ನಾನು ತೊಗೊಂಡೇನಿ. ಬೆಳ್ಳುಳ್ಳಿ ಒಂದು 7-8 ಗಡ್ಡೆ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡೇನಿ ರೀ. ಮತ್ತು ಜೀರಿಗೆ, ಉಪ್ಪು, ರುಚಿಗೆ ತಕ್ಕಷ್ಟು ಖಾರದ ಪುಡಿ ಎಲ್ಲನೂ ತೊಗೊಂಡೇನಿ. ಈಗ ಮೊದ್ಲೇಕ ನಾನು ಶೇಂಗಾದ ಚಟ್ನಿ ಮಾಡ್ಕೊತೇನೆ ರೀ. ಇಲ್ಲತ್ತಂದ್ರೆ ಅದು ಕಪ್ಪಾಗತ್ತೆ ಅಂಥೇಳಿ ಮೊದಲೇ ನಾನು ಶೇಂಗಾ ಚಟ್ನಿನ ಮಾಡ್ಕೊಂಡ್ಬಿಡ್ತೇನೆ. ಇದಕ್ಕೆ ರೀ ಈಗ ನಾನು ಬೆಳ್ಳುಳ್ಳಿ ಹಾಕಾಕತ್ತೀನಿ. ನಾ ಎಲ್ಲನೂ ಇದ್ರೊಳಗೆ ಹಾಕಿ ಮಿಕ್ಸರ್ ಒಳಗೆ ಪುಡಿ ಮಾಡ್ಕೊತೇನೆ. ಈಗ ಕರಿಬೇವು, ಜೀರಿಗೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಇದ್ರೊಳಗೆ ಹಾಕ್ತೀನಿ ರೀ. ನೋಡಿರಿ, ಖಾರದ ಪುಡಿ ಇದಕ್ಕೆ ಕೆಂಪು ಇರಬೇಕು ಅಂದ್ರೆ ಇದು ಚಟ್ನಿ ಕಲರ್ ಚಲೋ ಅನ್ನಿಸ್ತೈತಿ, ಇಲ್ಲತ್ತಂದ್ರೆ ಕಲರ್ ಬರೋದಿಲ್ಲ ರೀ ಚಟ್ನಿಗೆ. ಇದನ್ನು ಚಟ್ನಿನ ಸಣ್ಣಗೆ ಮಿಕ್ಸರ್ ಮಾಡುವಾಗ ಸಣ್ಣ ಮಾಡ್ಕೋಬಾರ್ದು, ಸ್ವಲ್ಪ ಉರುಟಾಗಿನೇ ಇರ್ಬೇಕು ರೀ ಈ ಚಟ್ನಿ. ಈಗ ಇದಕ್ಕೆ ನಾನು ಹವೀಜನು ಹಾಕಾಕತ್ತೇನೆ ನೋಡಿರಿ. ಈಗ ಎಲ್ಲನೂ ಹಾಕೀನಿ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ್ರಿ. ನೋಡಿರಿ ಯಾವ ರೀತಿ ಆಗೈತಿ ಚಟ್ನಿ, ಎಷ್ಟು ಚಂದ ಕಲರ್ ಬಂದೈತಿ. ಈಗ ನೋಡಿರಿ, ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಚಟ್ನಿ ರೆಡಿ ಆಗೈತ್ರಿ. ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಇಂಗಿನ ಒಗ್ಗರಣೆ ಕೊಡೋಣ್ರಿ. ಈಗ ಇದಕ್ಕೆ ಒಲೆ ಮ್ಯಾಗ ನಾನು ಜೀರಿಗೆ ಸಾಸ್ವೆ ಹಾಕಿಟ್ಟೇನಿ. ಅವು ಚಟಪಟ ಅಂದಿಂದ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕೊಂಡ್ರಿ ಇದಕ್ಕೆ. ಈಗ ಇದನ್ನು ನಾವು ಪುಡಿ ಮಾಡಿ ಇಟ್ಟೇವಲ್ರಿ, ಅದಕ್ಕೆ ಹಾಕಿಬಿಡ್ತೇನೆ ಇದನ್ನು. ಈಗ ಇದು ಸ್ವಲ್ಪ ತಣ್ಣಗಾಗಿಂದ ಇದನ್ನು ಎರಡು ಕೈಲೇನು ನಾನು ಇದನ್ನು ಚಲೋ ಹೊತ್ನಂಗೆ ಕಲಸಿದ್ವಿ ಅಂದ್ರೆ ಘಮ ಘಮ ಅನ್ನೋ ಶೇಂಗಾ ಚಟ್ನಿ ರೆಡಿ ಆಗತ್ತೆ ರೀ. ಈಗ ನೋಡಿರಿ, ಇದೇ ಜಾರಿಗೆ ನಾನು ಕುಸ್ಬಿದ ಚಟ್ನಿ ಮಾಡಾಕತ್ತೇನೆ.
ಮೊದ್ಲೇಕ ನಾನು ಕುಸಿಬಿ ಮತ್ತು ಮೆಣಸಿನ್ಕಾಯಿ ಅಷ್ಟೇ ಮಿಕ್ಸರ್ ಒಳಗೆ ಪುಡಿ ಮಾಡ್ಕೊತೇನೆ ರೀ. ಯಾಕಂದ್ರೆ ಇದು ಸಿಪ್ಪೆ ಭಾಳ ಬಿರುಸಿರ್ತೈತಿ, ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಕುಸುಬೆ ಎರಡೂ ಮಿಕ್ಸರಿಗೆ ಹಾಕಿಂದ ಅದನ್ನು ನಾವು ಸಾಣಿಸ್ಕೋಬೇಕಾಗತ್ತೆ. ಅದ್ರ ಸಂಬಂಧ ಒಣಕಾಯಿ ಮತ್ತು ಕುಸ್ಬೆ ಹಾಕಿ ಈ ಥರ ಪುಡಿನ ಸಾಣಿಸ್ಕೋಬೇಕ್ರಿ. ಇದನ್ನು ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ನಾನು ಸಾಣಿಸ್ಕೋತೀನಿ. ಉಳ್ದಿದ್ದು ಮ್ಯಾಗಿಂದ ಚರಟದಂಥದ್ದು ಇರ್ತೈತಲ್ರಿ, ಇದನ್ನು ನಾವು ಉಪಯೋಗ ಮಾಡೋದು ಬೇಡ, ಯಾಕಂದ್ರೆ ಬಾಯಿಗೆ ಸಿಗ್ತೈತೆ ಅದು. ಇಷ್ಟ ಆದ್ರೆ ಸಾಕು ನೋಡಿರಿ. ಈಗ ಇದಕ್ಕೆ ನಾನು ಈ ಪುಡಿಗೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ, ಸ್ವಲ್ಪ ಹವಿಜರಿ ಎಲ್ಲನೂ ಹಾಕಿ ಒಂದು ಸಲ ಮಿಕ್ಸಿ ಒಳಗೆ ಒಂದೆರಡು ರೌಂಡ್ ಮಿಕ್ಸಿ ಮಾಡ್ಕೊಂಡು ಅಂದ್ರೆ ಇದೆಲ್ಲ ಹೊಂದ್ಕೊತೈತ್ರಿ. ಇದಕ್ಕೆ ರುಚಿಕರವಾದ ಕುಸ್ಬೆ ಚಟ್ನಿ ರೆಡಿ ಆಗುತ್ತೆ. ಈಗ ಕುಸ್ಬೆ ಚಟ್ನಿ ಆಗೈತ್ರಿ. ಈಗ ನಾನು ಸೊರೆಪಾನದ್ದು ಮಾಡಾಕತ್ತೀನಿ. ಇದಕ್ಕೆ ನಾನು ಉಪ್ಪಷ್ಟು ಹಾಕಿ ಇದನ್ನು ಮಿಕ್ಸರ್ ಒಳಗೆ ಪುಡಿ ಮಾಡ್ಕೊತೇನೆ ರೀ. ಯಾಕಂದರೆ ಇದು ಲಘುನ ಪುಡಿ ಆಗಿಬಿಡ್ತೈತಿ. ಇದನ್ನು ಸಪ್ಪಂದು ತೆಗೆದು ಪಲ್ಯಕ್ಕೂ ಹಾಕ್ತಾರೆ ನೋಡಿರಿ ನಮ್ಮೂರ ಕಡೆ. ಗುರೋಳ್ ಪುಡಿ ಯಾವ ರೀತಿ ಉಪಯೋಗ ಮಾಡ್ತಾರೆ ಅದೇ ರೀತಿಯೂ ಸೊರೆ ಪಾನದ್ಲಿಂತ್ರ ಪುಡಿ ಮಾಡಿ ಪಲ್ಯಕ್ಕೆ ಅದು ಹಾಕ್ತಾರೆ ಸಪ್ಪಂದು. ಇದ್ರದ್ದು ಚಟ್ನಿ ನಾನು ನಮ್ಮ ಊರಾಗ ತಿಂದಿದ್ದೆ, ಹೀಗಾಗಿ ರುಚಿ ಅನಿಸ್ತು ರೀ. ಅದಕ್ಕೆ ನಾನು ಈಗ ಆಗಾಗ ಯಾವಾಗಾದರೂ ಒಂದು ಸಲ ಮಾಡ್ತೀನಿ. ಮೊಸರು ಚಟ್ನಿ ಜೊತೆ ರೊಟ್ಟಿ ಜೊತೆ ತಿಂದ್ರೆ ರುಚಿ ಅನಿಸ್ತೈತಿ ಇದು ಸೊರೆಪಾನ್ ಚಟ್ನಿ. ಈಗ ನೋಡಿರಿ, ಸಣ್ಣಾಗಿಂದ ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಖಾರದ ಪುಡಿ, ಜೀರಿಗೆ ಎಲ್ಲನೂ ಹಾಕಿ ಇದನ್ನು ಇನ್ನೊಂದೆರಡು ರೌಂಡ್ ನಾನು ಮಿಕ್ಸಿ ಒಳಗೆ ಪುಡಿ ಮಾಡ್ಕೊತೇನೆ. ಈಗ ನೋಡಿರಿ, ಮೂರು ಥರದ್ದು ಚಟ್ನಿ ರೆಡಿ ಆಗ್ಯಾವ್ರಿ. ನಾನು ಈಗ ಬಾಕ್ಸಿಗೂ ಹಾಕಿಟ್ಟೇನಿ. ಈಗ ರೀ ಒಣ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ತುರಿದು ಇಟ್ಕೊಂಡೇನಿ, ಸ್ವಲ್ಪ ಹೆಚ್ಚಿಟ್ಕೊಂಡೇನಿ ರೀ, ಯಾಕಂದ್ರೆ ಬಿರುಸು ಭಾಳ ಕೊಬ್ಬರಿ. ಮತ್ತು ಸ್ವಲ್ಪ ಪುಟಾಣಿ ತೊಗೊಂಡೇನಿ ರೀ. ಈಗ ಇದಕ್ಕೆ ನಾನು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಬೆಲ್ಲ ಮತ್ತು ಹುಣಸೆಹಣ್ಣು, ಜೀರಿಗೆ ತೊಗೊಂಡೇನಿ ರೀ. ಈಗ ಒಣ ಖಾರನೂ ಹಾಕಾಕತ್ತೀನಿ ಇದಕ್ಕೆ. ಎಲ್ಲನೂ ಹಾಕಿ ಇದನ್ನು ಮಿಕ್ಸಿ ಒಳಗೆ ಒಂದೆರಡು ರೌಂಡ್ ತಿರುಗಿಸ್ಕೊಂಡು ಪುಡಿ ಮಾಡ್ಕೊಂಡ್ವಿ ಅಂದ್ರೆ ಒಣ ಕೊಬ್ಬರಿ ಚಟ್ನಿ ರೆಡಿ ಆಗತ್ತೆ ನೋಡಿರಿ. ಇದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ಚಟ್ನಿ. ಇದನ್ನು ದೋಸೆ ಜೊತೆನೂ ತಿನ್ಬೋದು ರೀ, ಚಪಾತಿ ಜೊತೆ ಭಾಳ ರುಚಿ ಅನ್ನಿಸ್ತೈತಿ ತುಪ್ಪ ಹಾಕ್ಕೊಂಡು ತಿನ್ನಾಕ.
ಈಗ ನಾಲ್ಕು ಥರದ್ದು ಚಟ್ನಿ ರೆಡಿ ಆದವು ನೋಡ್ರಿ. ಒಂದಕ್ಕಿಂತ ಒಂದು ಚಟ್ನಿ ರುಚಿಯಾಗಿದ್ವು. ನಾನು ಮಧ್ಯಾಹ್ನ ಊಟದ ಜೊತೆ ಮೊಸರಿನ ಜೊತೆ ನಾಲ್ಕು ಥರದ ಚಟ್ನಿ ಹಚ್ಕೊಂಡಿದ್ದೆ, ಚಪಾತಿ ಮಾಡಿದ್ವಿ ರೀ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು.